Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ನಾನಿವತ್ತು ninety two point five hallmark ಇರುವಂಥ ಸಿಲ್ವರಿಂದ ನಿಮಗೆ ನ್ಯೂ ಡಿಸೈನ್ಸ್ಗಳಲ್ಲಿ ಹಾರಗಳನ್ನ ಹಾಗೂ ನೆಕ್ಲೆಸ್ಗಳನ್ನ ಹಾಗೂ ಇಯರಿಂಗ್ಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಈ ಒಂದು ಹಾರದಲ್ಲಿ ಪೆಂಡೆಂಟ್ ಅಲ್ಲಿ ಇರುವಂತಹ ಒಂದು ಲಕ್ಷ್ಮಿಯ ಡಿಸೈನ್ ಅನ್ನು ನಾವು ಇಲ್ಲಿ ನೋಡಬಹುದು. ಹಾಗೆ ನಮಗೆ ಇದರಲ್ಲಿ ಗ್ರೀನ್ ಕಲರ್ ಹಾಗೂ ಒಂದು ಪಿಂಕ್ ಕಲರ್ ಬೀಡ್ಸ್ ಅನ್ನ ಇದರಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ಹಾರದಲ್ಲಿ ಕೂಡ ನಮಗೆ ತುಂಬಾನೇ ಒಂದು ಗ್ರ್ಯಾಂಡ್ ಆಗಿ ಬಂದಿರುವಂತದ್ದು. ಇದರಲ್ಲಿ ಹಾರದಲ್ಲಿ ನಮಗೆ ಎಲ್ಲೂ ಕೂಡ ಯಾವುದೇ ಒಂದು ಸ್ಟೋನ್ ಆಗಲಿ ಒಂದು ಮಣಿಗಳಾಗ್ಲಿ ಏನೂ ಇಲ್ಲ. ಒಂದು ಮಾವಿನಕಾಯಿ ಡಿಸೈನ್ ಅಲ್ಲಿ ನಮಗೆ ಈ ಒಂದು ಹಾರ ಬಂದಿರುವಂತದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತದ್ದು. ನೀವು ನಿಯರ್ ಇದ್ರೆ ಡೈರೆಕ್ಟ್ ಆಗಿ ಕೂಡ ಶಾಪ್ಗೆ ಹೋಗಿ ಕೂಡ ತಗೋಬಹುದು. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳು ಕೂಡ ಅಲ್ಲಿ ನಿಮಗೆ ಸಿಗತ್ತೆ. ಹಾಗೆಯೇ ಈ ಒಂದು ಹಾರ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಬರುವಂತದ್ದು. ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಇಲ್ಲಿ ನಂಬರ್ನ ಕೊಟ್ಟಿರ್ತೀನಲ್ವಾ, ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಇನ್ನೂ ಫುಲ್ ಡೀಟೇಲ್ಸ್ನ ಕೂಡ ತಗೋಬಹುದು. ನಮಗೆ ಬಂತು ಅಂದ್ರೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೇನೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಒಂದು ಹಾರನ ನೀವು ನೋಡ್ತಾ ಇರಬಹುದು. ಇದರಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಬೀಡ್ಸ್ ಬಂದಿರುವಂತದ್ದು. ಹಾಗೆ ಅದರ ಮಧ್ಯೆ ಮಧ್ಯದಲ್ಲಿ ದೂರ ದೂರಕ್ಕೆ ನಮಗೆ silver ನ ಬೀಡ್ಸ್ಗಳನ್ನ ಕೂಡ ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡ್ತಾ ಇರಬಹುದು. ಪೆಂಡೆಂಟ್ ಅಂತೂ ನಿಜವಾಗ್ಲೂ ತುಂಬಾನೇ ಗ್ರ್ಯಾಂಡ್ ಆಗಿ ಬಂದಿದೆ. ಪೆಂಡೆಂಟ್ ಅಲ್ಲಿ ಕೂಡ ನಮಗೆ ಯಾವುದೇ ಒಂದು ಹರಳಾಗ್ಲಿ ಮಣಿಗಳಾಗ್ಲಿ ಏನೂ ಇಲ್ಲ. ಹಾಗೆ ನಮಗೆ ಕುಚ್ಚನಾಗಿ ಕೂಡ ನಮಗೆ silver ನ ಮಣಿಗಳನ್ನೇ ಕೂಡ ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡ್ತಾ ಇರಬಹುದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ಥ್ರೆಡ್ ಇರುವಂತದ್ದು. ಇದು ನಮಗೆ ತುಂಬಾ ಕಡಿಮೆ ಪ್ರೈಸ್ ಅಲ್ಲೇ ಸಿಗುತ್ತೆ, ನಿಮಗೆ ಏನು ಹೆಚ್ಚಿಗೆ ಏನು ಆಗೋದಿಲ್ಲ. ಹಾಗೆ ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. silver ನ ಪ್ರೈಸು ನಮಗೆ ಹೆಚ್ಚು ಕಮ್ಮಿ ಆಗ್ತಾನೆ ಇರೋದ್ರಿಂದ ಸಿಲ್ವರ್ದಾಗ್ಲಿ ಗೋಲ್ಡ್ದಾಗ್ಲಿ ನಾನು ಪ್ರೈಸನ್ನು ಹೇಳೋದಿಲ್ಲ. ನಿಮಗೆ ಯಾವಾಗ ಅದನ್ನ ನೀವು ಸ್ಕ್ರೀನ್ ಮೇಲೆ ಇವಾಗ ಯಾವಾಗ ನೋಡ್ತೀರೋ ಆವಾಗ ನೀವು ಅದನ್ನ ನೋಡಿಬಿಟ್ಟು ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಂಡ್ರೆ ಆವಾಗಿನ ಒಂದು ರೇಟ್ ಏನಿದೆ ಅದನ್ನ ನಿಮಗೆ ಹೇಳ್ತಾರೆ, ನೀವು ತಗೋಬೋದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಒಂದು ಇಯರಿಂಗ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ನಮಗೆ ಈ ಒಂದು ಕಿವಿ ಓಲೆ ನಮಗೆ ನೋಡ್ಬೋದು, ನಮಗೆ ತುಂಬ ಸಿಂಪಲ್ ಆಗಿನೇ ಬಂದಿದೆ. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಓಲೆ ಹಾಗೂ ಜುಮ್ಕಿ ಬಂದಿರುವಂತದ್ದು. ಓಲೆನಲ್ಲಿ ನಮಗೆ ಒಂದು ಸಿಂಪಲ್ ಆಗಿನೇ ಬಂದಿದೆ ಅಂತಾನೆ ಹೇಳ್ಬೋದು. ಓಲೆನಲ್ಲಿ ನಮಗೆ ಒಂದು ಮೆರೂನ್ ಕಲರ್ ಹಾಗೂ ಗ್ರೀನ್ ಕಲರ್ ಸ್ಟೋನ್ ಕೂಡ ಇರುವಂತದ್ದು. ಹಾಗೆ ಜುಮ್ಕಿನಲ್ಲಿ ಕೂಡ ನಮಗೆ ಒಂದು ಮೆರೂನ್ ಕಲರ್ ಹಾಗೂ ಗ್ರೀನ್ ಕಲರ್ ಸ್ಟೋನ್ ಕೂಡ ಇರುವಂತದ್ದು. ಹಾಗೆ ಜುಮ್ಕಿನಲ್ಲಿ ನಮಗೆ ಎರಡು ಲೈನ್ ಅಲ್ಲಿ ನೀವು ನೋಡಬಹುದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ನಮಗೆ ಕುಚ್ಚನಾಗಿ ಕೂಡ ಸುತ್ತಲೂ ಕೂಡ ಕೊಟ್ಟಿರುವಂತದ್ದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು.
ಹಾಗೆಯೇ ನೋಡ್ಬೋದು ನೀವು silver ತೋಳು ಬಂದಿ ಅಂತ ಏನು ಹೇಳ್ತೀವೋ ಇದು ತುಂಬಾನೇ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಮೊದಲೆಲ್ಲ ನಮಗೆ ಎರಡೂ ಕೈಗಳಿಗೂ ಕೂಡ ಹಾಕೊಳ್ಳೋದಿತ್ತು, ಇವಾಗ ನಮಗೆ ಒಂದು ಕೈ ಫ್ಯಾಷನ್ ಇದೆ. ಇವಾಗ ತುಂಬಾ ಒಂದು ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ಈ ರೀತಿಯಾಗಿ ವೇರ್ ಮಾಡ್ತಾರೆ. ಹಾಗೆ ಫ್ಯಾನ್ಸಿ ಸ್ಯಾರಿಗಳಿಗೂ ಕೂಡ ಇದನ್ನ ವೇರ್ ಮಾಡುವಂತ ಒಂದು ಟ್ರೆಂಡ್ ಇದೆ ಇವಾಗ, ತುಂಬಾನೇ ಚೆನ್ನಾಗಿರುತ್ತೆ. ಈ ರೀತಿ ಅದು ಒಂದು ನಮ್ಮ ಹತ್ರನೇ ಇದ್ರೆ ನಾವು ನಮಗೆ ಬೇಕಾದಂಗೆ ಒಂದು ಸಿಲ್ಕ್ ಸ್ಯಾರಿಗಳಿಗೂ ಕೂಡ ನಾವು ಇದನ್ನ ವೇರ್ ಮಾಡ್ಬೋದು, ಇಲ್ಲ ಫ್ಯಾನ್ಸಿ ಸ್ಯಾರಿಗಳಿಗೂ ಕೂಡ ಇದನ್ನ ವೇರ್ ಮಾಡ್ಬೋದು. ತುಂಬಾನೇ ಒಂದು ಸ್ಟೈಲಿಶ್ ಆಗಿ ಇರುತ್ತೆ ಇದು, ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದರಲ್ಲಿ ನೋಡ್ಬೋದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಸ್ಟೋನ್ ಕೂಡ ಇರುವಂತದ್ದು. ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು silver ನ ಬೀಡ್ಸ್ ಅನ್ನ ನಮಗೆ ಕುಚ್ಚನಾಗಿ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಾಣ್ತಿರುವಂತಹ ಒಂದು ಇಯರಿಂಗ್ಸ್ ನ ಇದರಲ್ಲಿ ಕೂಡ ನಮಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ನಮಗೆ ಒಂದು ಕಿವಿ ಓಲೆ ಬಂದಿರುವಂತದ್ದು. ಹಾಗೆ ಅದರಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಸ್ಟೋನ್ ಹಾಗೂ ಒಂದು ಪಿಂಕ್ ಸ್ಟೋನ್ ಕೂಡ ಬಂದಿರುವಂತದ್ದು. ಹಾಗೆ ನಮಗೆ ಜುಮ್ಕಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ವೇರ್ ಮಾಡಿದಾಗಂತೂ. ಹಾಗೆ ಈ ಒಂದು ಜುಮ್ಕಿನಲ್ಲಿ ಸುತ್ತಲೂ ಕೂಡ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು silver ಬೀಡ್ಸ್ ಅನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ಒಂದು ಲೈನ್ ನಮಗೆ ಸುತ್ತಲೂ ಕೂಡ ನೀವು ನೋಡ್ತಾ ಇರಬಹುದು ಪಿಂಕ್ ಕಲರ್ ಹಾಗೂ ನಮಗೆ ಗ್ರೀನ್ ಕಲರ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಯನ್ನ ನಾವು ಇದರಲ್ಲಿ ಕೂಡ ನೋಡ್ತಾ ಇರಬಹುದು. ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ತುಂಬಾನೇ ಒಂದು ಆಂಟಿಕ್ ಡಿಸೈನ್ silver ಜುಮ್ಕಾ ಅಂತಾನೆ ಹೇಳ್ಬೋದು. ಹಾಗೆ ಇದು ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತದ್ದು ಈ ಒಂದು ಶಾಪು. ಹಾಗೆ ಎಲ್ಲವೂ ಕೂಡ ನಾನು ಅಲ್ಲಿಂದನೇ ತೋರಿಸ್ತಾ ಇದ್ದೀನಿ, ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪಿಂದ. ಹಾಗೆಯೇ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು, ಹಾಗೆ ಒಂದು ಕುಬೇರಿನ ಡಿಸೈನ್ ಕೂಡ ನಾವು ಇದರಲ್ಲಿ ನೋಡ್ಬೋದು. ಹಾಗೆ ಗ್ರೀನ್ ಕಲರ್ ಹಾಗೂ ಒಂದು ಮುತ್ತಿನ ಮಣಿಯನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು, ಹಾಗೆ ಗ್ರೀನ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ನಾವಿಲ್ಲಿ ನೋಡ್ಬೋದು. ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಬರ್ತಾ ಇರುವಂತದ್ದು ನಾವು ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ನೀವು ನೆಕ್ಸ್ಟ್ ಇದನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಪೆಂಡೆಂಟ್ ಅಲ್ಲಿ ಪಿಕಾಕ್ ಡಿಸೈನ್ ಇರುವಂತದ್ದು, ಹಾಗೆ ನಮಗೆ ಒಂದು ಪಿಂಕ್ ಸ್ಟೋನ್ ಅನ್ನ ಕೂಡ ತುಂಬಾನೇ ಒಂದು ಚೆನ್ನಾಗಿ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದನ್ನ ನಾವು ಇಲ್ಲಿ ನೋಡಬಹುದು. ಹಾಗೆ ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ನಮಗೆ ಪೂರ್ತಿಯಾಗಿ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಸ್ಟೋನ್ ಅನ್ನ ಒಂದು ಚಿಕ್ಕ ಚಿಕ್ಕದಾಗಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ಒಂದು ಚೈನ್ ಬಂದಿರುವಂತದ್ದನ್ನ ನಾವಿಲ್ಲಿ ನೋಡಬಹುದು. ಹಾಗೆ ಯು ಶೇಪ್ ಅಲ್ಲಿ ನಮಗೆ ಪಿಂಕ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು, ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ನಮಗೆ ಇಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೇನೆ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ಇದೆ ನೋಡೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು. ಇದು ನಮಗೆ ಒಂದು ಮೂರು ಎಳೆಯಲ್ಲಿ ಬಂದಿರುವಂತದ್ದು. ಹಾಗೆ ಅದರ ಮಧ್ಯೆ ಮಧ್ಯದಲ್ಲಿ ಕೂಡ ನಮಗೆ ಒಂದು ಚೈನ್ ಪೀಸ್ ರೀತಿಯಲ್ಲಿ ನಮಗೆ ಪೆಂಡೆಂಟ್ ಗಳನ್ನ ತುಂಬಾ ಗ್ರ್ಯಾಂಡ್ ಆಗಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು, ನೋಡ್ತಾ ಇರ್ಬೋದು. ಹಾಗೆ ಈ ಒಂದು ಹಾರದಲ್ಲಿ ಕೂಡ ನಮಗೆ ಒಂದು ಮೀಡಿಯಂ ಸೈಜ್ ಅಲ್ಲಿ ಒಂದು ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಬರುವಂತದ್ದು. ಹಾಗೆ ಇದರಲ್ಲಿ ಇರುವಂತಹ ಒಂದು ಪೆಂಡೆಂಟ್ ಕೂಡ ಡಿಸೈನ್ ತುಂಬಾ ಚೆನ್ನಾಗಿದೆ. ಹಾಗೆ ಪೆಂಡೆಂಟ್ ಅಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು. ಹಾಗೆ ನಮಗೆ ಪಿಂಕ್ ಕಲರ್ ಹಾಗೂ ಗ್ರೀನ್ ಸ್ಟೋನ್ ಅನ್ನ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡಬಹುದು. ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು silver ಮಣಿಯನ್ನ ಕೂಡ ಇದರಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು.
ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ನಿಮಗೆ ಈ ಒಂದು ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಈ ಒಂದು ಡಿಸೈನ್ಸ್ಗಳ ಬಗ್ಗೆ ಅಂತಂದ್ರೆ ನೀವು ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೋಬಹುದು. ಹಾಗೆ ನಿಮಗೆ ನಂಬಿಕೆ ಬಂತು ಅಂದ್ರೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೂ ನಿಮಗೆ ಇನ್ನೇನಾದ್ರು ಡೌಟ್ ಇತ್ತು ಅಂದ್ರೆ ನೀವು ನನಗೆ ಕಮೆಂಟಲ್ಲಿ ಕೂಡ ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರ್ಬೋದು. ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ನಮಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ಎರಡೂ ಸೈಡ್ ಅಲ್ಲಿ ಕೂಡ ಒಂದು ಪಿಂಕ್ ಸ್ಟೋನ್ ಅಲ್ಲಿ ಕೂಡ ನಮಗೆ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಚೈನ್ ಬರುವಂತದ್ದು. ಹಾಗೆ ಇದರಲ್ಲಿ ಪೆಂಡೆಂಟ್ ಅಲ್ಲಿ ಕೂಡ ನಮಗೆ ಯು ಶೇಪ್ ಅಲ್ಲಿ ನಮಗೆ ಪಿಂಕ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಗ್ರೀನ್ ಕಲರ್ ಹಾಗೂ ಒಂದು ಮುತ್ತಿನ ಮಣಿಯನ್ನ ಇದರಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡಬಹುದು. ನಿಜವಾಗ್ಲೂ ಈ ಒಂದು ನೆಕ್ಲೆಸ್ ಅಂತೂ ನಮಗೆ ತುಂಬಾ ಗ್ರ್ಯಾಂಡ್ ಫಂಕ್ಷನ್ ಗಳಿಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದರಲ್ಲಿ ನಮಗೆ ಒಂದು ಗೋಲ್ಡ್ ಕೋಟಿಂಗ್ ಅನ್ನ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ. ಹಾಗಾಗಿ ನಮಗೆ ಇದು ಎಲ್ಲೂ ಕೂಡ silver ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಇದು ನಮಗೆ ಗೋಲ್ಡ್ ಅಂತಾನೆ ಅನ್ಕೋಬೇಕು, ಅಷ್ಟು ಚೆನ್ನಾಗಿ ನಮಗೆ ಗೋಲ್ಡ್ ಕೋಟಿಂಗ್ ಅನ್ನ ಕೂಡ ಕೊಟ್ಟಿರ್ತಾರೆ. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರಬಹುದು ನೀವು ಈ ಒಂದು ಹಾರನ. ಇದರಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಕಲರ್ ಬೀಡ್ಸ್ ಅಲ್ಲಿ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಗ್ರೀನ್ ಕಲರ್ ಬೀಡ್ಸ್ ಎಲ್ಲ ನಮಗೆ ಎರಡೂ ಎಳೆಯಲ್ಲಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ಪೆಂಡೆಂಟ್ ಅಂತೂ ನಿಜವಾಗ್ಲೂ ತುಂಬಾನೇ ಒಂದು ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ಪೆಂಡೆಂಟ್ ಕೂಡ ಬಂದಿರುವಂತದ್ದು ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಹಾಗೇನೆ ಇದರಲ್ಲಿ ಕೂಡ ನಮಗೆ ಪೆಂಡೆಂಟ್ ಅಲ್ಲಿ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಮಧ್ಯದಲ್ಲಿ ನಮಗೆ ಒಂದು ಗ್ರೀನ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರೋದ್ರಿಂದ ನಮಗೆ ಈ ಒಂದು ಗ್ರೀನ್ ಬೀಡ್ಸ್ಗೆ ತುಂಬಾ ಚೆನ್ನಾಗಿ ಕಾಣ್ತಿದೆ ಅಂತಾನೆ ಹೇಳ್ಬೋದು. ಹಾಗೆ ನಮಗೆ ಕುಚ್ಚನಾಗಿ ಕೂಡ ಇದರಲ್ಲಿ silver ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಇದು ಥ್ರೆಡ್ ಬರುವಂತದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತದ್ದು. ಹಾಗೇನೆ ಫ್ರೆಂಡ್ಸ್, ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ಹಾರನ ನೀವು ನೋಡ್ತಾ ಇರಬಹುದು. ನಿಮಗೆ ಬೀಡ್ಸ್ಗಳಲ್ಲಿ ಎಲ್ಲ ಹಾರ ನೋಡಿ ಆಯ್ತಲ್ಲ, ಈ ರೀತಿಯಾದ ಒಂದು ಹಾರ ನೋಡ್ಬೋದು ನೀವು. ತುಂಬಾ ಗ್ರ್ಯಾಂಡ್ ಫಂಕ್ಷನ್ಗಳಿಗಂತೂ ಈ ರೀತಿಯಾದ ಒಂದು ಹಾರ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಯು ಶೇಪ್ ಅಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಮಧ್ಯದಲ್ಲಿ ಕೂಡ ನಾವು ನೋಡ್ತಾ ಇರಬಹುದು ಗ್ರೀನ್ ಸ್ಟೋನ್ ಹಾಗೂ ಒಂದು ಪಿಂಕ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ನಮಗೆ ಕುಚ್ಚನಾಗಿ ಕೂಡ ಒಂದು silver ಬೀಡ್ಸ್ ಅನ್ನ ಈ ಒಂದು ಪೆಂಡೆಂಟ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ಹಾರ ಅಂತೂ ನಿಜವಾಗ್ಲೂ ತುಂಬಾ ಗ್ರ್ಯಾಂಡ್ ಆಗಿದೆ. ಹಾಗೆ ಮಧ್ಯೆ ಮಧ್ಯದಲ್ಲಿ ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ. ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಬರುವಂತದ್ದು. ಇದು ಕೂಡ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಶಾಪಿನ ನಂಬರ್ನ ಎರಡು ನಂಬರ್ಗಳನ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೀವು ನೋಡ್ಬೋದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಜೋಮಾಲದ ಹಾರನ ನೀವು ನೋಡ್ಬೋದು. ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಕೂಡ ಬಂದಿರುವಂತದ್ದು. ಜೋಮಾಲದ ಹಾರ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಟ್ರೆಂಡಿಂಗ್ ಅಲ್ಲೇ ಇದೆ ಅಂತಾನೆ ಹೇಳ್ಬೋದು. ಯಾವತ್ತಿಗೆ ಕೂಡ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಇಷ್ಟ ಆಗುವಂತ ಈ ಒಂದು ಹಾರ ಇಲ್ಲಿ ನೋಡ್ಬೋದು. ಜೋಮಾಲದ ಗುಂಡುಗಳು. ಹಾಗೆ ನಮಗೆ ಇದು ಬ್ಲ್ಯಾಕ್ ಥ್ರೆಡ್ ಅಲ್ಲಿ ಬಂದಿರುವಂತದ್ದು. ಇದರಲ್ಲಿ ನೀವು ಬೀಡ್ಸ್ ಗಳನ್ನ ಹಾಕಿ ಕೂಡ ನೀವು ಮಾಡಿಸ್ಕೋಬಹುದು. ತುಂಬಾ ಜನಕ್ಕೆ ಬೀಡ್ಸ್ ಅಲ್ಲಿ ಇಷ್ಟ ಆಗುತ್ತೆ, ಕೆಲವರಿಗೆ ಇಲ್ಲ ನಮಗೆ ಥ್ರೆಡ್ ಅಲ್ಲಿ ಇದ್ರೇನೆ ಚಂದ ಅಂತಾರೆ.
ತುಂಬ ಹಿಂದಿನಿಂದಲೂ ನಾವು ನೋಡೋದಾದ್ರೆ ಇದು ಥ್ರೆಡ್ ಅಲ್ಲಿನೇ ತುಂಬ ನಮಗೆ ಸ್ಟೈಲಿಶ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಕೂಡ ಇದು ನಮಗೆ ಸೇಮ್ ಬ್ಲ್ಯಾಕ್ ಕಲರ್ ಥ್ರೆಡ್ ಅಲ್ಲಿ ಇರುವಂತದ್ದು. ಹಾಗೆ ನಮಗೆ ಇದರಲ್ಲಿ ನೋಡ್ಬೋದು ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ಕೂಡ ಇರುವಂತದ್ದು. ಇಲ್ಲ ನೀವು ಸ್ವಲ್ಪ ಶಾರ್ಟ್ ಆಗಿ ಮಾಡಿಸ್ಕೊಳ್ತೀರಾ ಅಂದ್ರೆ ಪೆಂಡೆಂಟ್ ಹಾಕೊಂಡ್ರೆ ಚೆನ್ನಾಗಾಗುತ್ತೆ. ಲಾಂಗ್ ಅಲ್ಲಿ ಅಂತಂದ್ರೆ ಇದಕ್ಕೆ ಪೆಂಡೆಂಟ್ ಇಲ್ಲದೆ ಕೂಡ ನಿಮಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ಎರಡು ನಂಬರ್ಗಳನ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೀವು ನೋಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿಗಳು, ಹಾಗೆ ಅದೇ ಒಂದು ಸೈಜ್ ಅಲ್ಲಿ ನಮಗೆ ದೂರ ದೂರಕ್ಕೆ ನಮಗೆ ನೋಡ್ಬೋದು. ಇಲ್ಲಿ ಒಂದು ಐದು ಮಣಿಗಳಿಗೆ ಒಂದರಂತೆ ನಮಗೆ ಒಂದು silver ಬೀಡ್ಸ್ ಗಳನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ನಮಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಬರುವಂತದ್ದು, ಎರಡೆಳೆ ಇರುವಂತಹ ಒಂದು ಲಾಂಗ್ ಹಾರ ಇದು ನಮಗೆ. ಹಾಗೆ ನಮಗೆ ಒಂದು ವಿ ಶೇಪ್ ಅಲ್ಲಿ ನಮಗೆ ಇಲ್ಲಿ ನೋಡ್ಬೋದು ಪೆಂಡೆಂಟ್ ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ವಿ ಶೇಪ್ ಅಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ನಮಗೆ ಈ ಒಂದು ಪೆಂಡೆಂಟ್ ಅಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ನಾನು ಇವತ್ತು ಏನ್ ಡಿಸೈನ್ಸ್ ಗಳನ್ನ ತೋರಿಸಿದ್ದೀನಿ ಇವೆಲ್ಲವೂ ಕೂಡ ಬ್ಯಾಂಗ್ಳೂರಲ್ಲಿ ಇರುವಂತಹ silver ಫ್ಯಾಷನ್ jewellery ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತದ್ದು. ಹಾಗೆ ಶಾಪಿನ ಎರಡು ನಂಬರ್ಗಳನ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ನಿಮಗೆ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದ್ರೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ.
ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.